ಮೊಟ್ಟ ಮೊದಲನೇದಾಗಿ ಡಾಕ್ಟರ್ ಸುರೇಶ್ ಶರ್ಮಾ ಸಾಹೇಬರ ಹುಟ್ಟುಹಬ್ಬಕ್ಕೆ ಆರ್ಥಿಕ ಆರ್ಥಿಕ ಶುಭಾಶಯಗಳನ್ನು ಕೋರೋದ್ರ ಜೊತೆಗೇ ಸಮಾಜದಲ್ಲಿ ಮತ್ತು ಇಲಾಖೆಯಲ್ಲಿ ತಾಯಿ ಕರುಳಿನ ಕರುಳು ಬಳ್ಳಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಯುವ ಬರಹಗಾರರಿಗೆ ಬೆನ್ನೆಲುಬಾಗಿ ನಿಂತು ಹೊಸ ಕವಿಗಳಿಗೆ ಆಸರೆ ಆಗ್ತಕ್ಕಂಥ ಮಹಾನ್ ವ್ಯಕ್ತಿ. ಸಮಾಜದಲ್ಲಿ ಇಂಥ ವ್ಯಕ್ತಿಗಳಿದ್ದರೆ ಎಷ್ಟೋ ಕುಟುಂಬಗಳನ್ನು ಉದ್ಧಾರ ಆಗಲಿಕ್ಕೆ ಕಾರಣಭೂತರು ಆಗ್ತಾರೆ ಅನ್ನಕ್ಕಂಥದ್ದನ್ನು ಹೇಳೋದ್ರ ಜೊತೆಗೇನೆ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಬಹಳ ಅತ್ಯಂತ ವಿಜೃಂಭಣೆಯಿಂದ ಅವರ ಹುಟ್ಟುಹಬ್ಬಕ್ಕೆ ಅವರ ಅಭಿಮಾನಿಗಳು ಮತ್ತು ಅಧಿಕಾರಿ ವರ್ಗದ ಎಲ್ಲರೂ ಬಂದು ಶುಭ ಕೋರಿದ್ದಕ್ಕೆ ನನ್ನ ಪರವಾಗಿ ಮತ್ತು ಸುರೇಶ್ ಶರ್ಮಾ ಅವರ ಪರವಾಗಿ ಅನಂತ ಅನಂತ ಕೃತಜ್ಞತೆಗಳನ್ನು ತಿಳಿಸಿ, ಈಗಾಗಲೇ ಭಕ್ತಿ ಎಂಬ ಬೀಜ ಬಿತ್ತಿ, ತ್ಯಾಗ ಎಂಬ ಬೇಲಿ ಕಟ್ಟಿ, ಬೇಲಿಯ ಮಧ್ಯೆ ಹೆಮ್ಮರವಾಗಿ ಬೆಳೆದು ನಿಂತ ಆಲದ ಮರ ತಾವಾಗಿದ್ರಿ. ಈ ಆಲದ ಮರಕ್ಕೆ ಗುಬ್ಬಿಯ ಗೂಡು ಕಟ್ಟಿಕೊಂಡು ಕಾಲ ಕಳೀತಾ ಇದ್ದಾರೆ. ಗುಬ್ಬಿಯ ಗೂಡುಗಳು ಭಾರವಾಗಿದೆ ಎಂದು ತಿಳಿದು ಉದುರಿ ನೆಲಕ್ಕೆ ಬೀಳುವ ಎಲೆ ನೀವಾಗಬೇಡಿ. ಮತ್ತೆ ಮತ್ತೆ ಚಿಗುರೊಡೆದು ಸಾವಿರಾರು ಗುಬ್ಬಿ ಗೂಡು ಕಟ್ಟೋದಕ್ಕೆ ಆಶ್ರಯ ಕೊಡ್ತಕ್ಕಂಥ ಮರ ಸುರೇಶ್ ಶರ್ಮಾ ಸಾಹೇಬರು ಆಗಲಿ ಅಂತೇಳಿ ನಾನು ಬಯಸಿ, ನನಗೂ ಕೂಡ ಕರೆಸಿ ಒಂದೆರಡು ಅನಿಸಿಕೆ ಹಂಚಿಕೊಳ್ಳಿಕ್ಕೆ ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೆ ಹೇಳಿ ನನ್ನ ಮಾತಿಗೆ ವಿರಾಮವನ್ನು ಮಾಡ್ತೀನಿ. ಮತ್ತೊಮ್ಮೆ ಡಾಕ್ಟರ್ ಸುರೇಶ್ ಶರ್ಮಾ ಸಾಹೇಬರಿಗೆ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.
ಇಂದು ದಿನಾಂಕ 6-6-2024. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹಾಗೂ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯಲ್ಲಿ ಅಧೀಕ್ಷಕರಾಗಿ PWD ಇಲಾಖೆಯ QC ವಿಭಾಗದ ಅಧೀಕ್ಷಕ ಇಂಜಿನಿಯರ್ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸುರೇಶ್ ಎಲ್ ಶರ್ಮಾ ಸಾಹೇಬರು ಇವತ್ತು ಜನ್ಮದಿನ ಇರೋದ್ರಿಂದ ಕಾಂಟ್ರಾಕ್ಟರ್ಸ್ ವತಿಯಿಂದ ಹಾಗೂ ನಮ್ಮೆಲ್ಲ ಸ್ನೇಹಿತ ಬಳಗದಿಂದ ಅವರಿಗೆ ಜನ್ಮದಿನದ ಶುಭಾಶಯಗಳನ್ನು ಕೋರ್ತೇವೆ. ಸಾಹೇಬರು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅತ್ಯಂತ ದಕ್ಷ ಅಧಿಕಾರಿ ಅಂತ ಹೆಸರನ್ನು ಪಡ್ಕೊಂಡಿದ್ದಾರೆ. ಅನೇಕ ಸಮುದಾಯಗಳು, ಸಂಘಟನೆಗಳು, ಎಲ್ಲ ಬಗೆಯ ಸಮುದಾಯಗಳಿಗೆ ಅನೇಕ ರೀತಿಯಾಗಿರ್ತಕ್ಕಂಥ ಸಹಾಯ ಸೌಲಭ್ಯಗಳನ್ನು ಮಾಡ್ತಾ, ತಮ್ಮಿಂದ ಆಗಿರ್ತಕ್ಕಂಥ ಅತ್ಯುತ್ತಮವಾಗಿರ್ತಕ್ಕಂಥ ಸೇವೆಗಳನ್ನು ನೀಡಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಂತ ಜನಮೆಚ್ಚಿನ ಅಧಿಕಾರಿಗಳಂತೆ ಹೆಸರನ್ನು ಪಡೆದಿದ್ದಾರೆ. ಅವರಿಗೆ ನಮ್ಮ ಸ್ನೇಹಿತ ಬಳಗದಿಂದ ಮತ್ತು ಕಲ್ಯಾಣ ಕರ್ನಾಟಕ ಭಾಗದ ಕಾಂಟ್ರಾಕ್ಟರ್ಸ್ ವತಿಯಿಂದ ಅವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನು ನಾವು ಕೋರ್ತೇವೆ.
ನಿಮ್ಮ ಹೆಸರು ಹೇಳಿ ಸರ್.
ಶರಣ ಬಸವ ಹೆಗಡೆ, ಕಲಬುರಗಿ ಕಾಂಟ್ರಾಕ್ಟರ್.
ಇಂದು ನನ್ನ ಜನ್ಮದಿನದ ಶುಭಾಶಯಗಳನ್ನು ಕೋರಿದ ಎಲ್ಲ ನನ್ನ ಅಧಿಕಾರಿ ಮಿತ್ರದವರಿಗೂ, ಸಿಬ್ಬಂದಿ ವರ್ಗದವರಿಗೂ ಹಾಗೂ ನನ್ನ ಆತ್ಮೀಯ ಸಿಬ್ಬಂದಿ ವರ್ಗದವರಿಗೂ, ಸ್ನೇಹಿತರಿಗೂ, ಮಾಧ್ಯಮ ಮಿತ್ರರಿಗೂ ಹಾಗೂ ತಮ್ಮೆಲ್ಲರಿಗೂ ಏನಪ್ಪ ಅಂದ್ರೆ ನಾನು ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.